ಈ ಕೆಲಸ, ಈ ಸಿನಿಮಾ ಹಿಟ್ ಆಗಲಿಲ್ಲ ಅಂದರೆ ನನ್ನ ಜಡ್ಜ್ಮೆಂಟ್ ಎಲ್ಲೋ ರಾಂಗ್ ಆಯ್ತಾ ಅಂತ ತುಂಬ ಥಾಟ್ಸ್ ಬರುತ್ತೆ. ನಾವು ಅನ್ಕೊಂಡಿರಲ್ಲ ಇವ್ರು ದೊಡ್ಡ ಹೀರೋ ಆಗ್ತಾರೆ ಅಂತ, ಆಗ್ಬಿಡ್ತಾರೆ ಅಲ್ವಾ? ನನ್ನ ಕೆಲಸ ಚೆನ್ನಾಗಿ ಮಾಡಬೇಕು, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಬೇಕು, ಅಷ್ಟೇ ನನ್ನ ಗೋಲ್ ಇರೋದು.
ಸೊ ಮೇಘನಾ single?
I am a super single person, very happy. ಏನಿಲ್ಲ, ನಾನು ಲಾಸ್ಟ್ 3-4 ಇಯರ್ಸಿಂದ ಬ್ಯಾಕ್ ಟು ಬ್ಯಾಕ್ ಕಾಣಿಸ್ಕೊಳ್ತಾ ಇದ್ದೀನಿ. ಬಟ್ ಅದೇ ಕ್ವೆಶನ್ಸ್ ಕೇಳ್ತಾ ಇದ್ದಾರೆ ಮೀಡಿಯಾ ನನಗೆ. ಎಲ್ಲ ಹೀರೋಯಿನ್ಸ್ಗೂ ಒಂದೊಂದು ಹಾಡು ಹಾಡ್ತೀರಾ ಅನ್ಸುತ್ತೆ. ಕಣ್ಣ ನೀರು ಜಾರೋ ಮುನ್ನ, ಉಸಿರಾಟಾರೋ ಮುನ್ನ, ನೀ ಬಂದು ಸೇರಿಕೋ ನನ್ನ.
ಕ್ಷಣ ಮರೆತು ನಿನ್ನ ನಾ ಹೇಗಿರಲಿ.
ಆ ದೇವರಂತೂ ನನ್ನ ಕ್ಷಮಿಸಲ್ಲ, ನೀನಾದರೂ ಕ್ಷಮಿಸ್ತೀಯಾ?
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸೊ ಇವತ್ತು ನನ್ನ ಜೊತೆ ಒಬ್ರು ಗೆಸ್ಟ್ ಕೂತಿದ್ದಾರೆ. ಸೊ ಈ ಗೆಸ್ಟ್ ನೋಡಿದ್ರೆ ನನಗೆ ಬರುವಂತ ಎರಡು ಲೈನ್ಸ್ ಬರುತ್ತೆ, ಒಂದು ಹಾಡು ಬರುತ್ತೆ. ಆ ಹಾಡು ಏನು ಅಂತಂದ್ರೆ, ಯಾರಿವಳಿ ಹುಡುಗಿ ನೋಡಿದೆ ನಾನ ತಿರುಗಿ ಅಂತ. ಸೊ ಬೇರೆ ಯಾರು ಇಲ್ಲ, ಮೇಘನವ್ರು ನನ್ನ ಜೊತೆ ಇದ್ದಾರೆ. ಜಾಸ್ತಿ ಹಾಡಕ್ ಹೋಗಲ್ಲ, ಫಸ್ಟ್ welcome ಮಾಡ್ಬಿಡ್ತೀನಿ. ಹಾಯ್, ನಮಸ್ತೆ.
ನಮಸ್ತೆ, ಚೆನ್ನಾಗಿ ಹಾಡ್ತೀರಾ ನೀವು?
ಹೌದಾ?
ಹೌದು.
ಸೊ ಅದಕ್ಕಿಲ್ಲ, ಇನ್ನೊಂದೆರಡು ಲೈನ್ ಹಾಡ್ಬೋದಿತ್ತು, ಬಟ್ ಬೇಡ,
ಹಾಡಿ ಹಾಡಿ ಹಾಡಿ, I feel happy.
you feel happy. But ಅದೇ ನಿಮ್ಮ ನೋಡ್ತಿದ್ದಂಗೆ ಫಸ್ಟ್ ನನಗೆ ಅದೇ ನೆನಪಾಗತ್ತೆ, ಯಾರಿವಳಿ ಹುಡುಗಿ ನೋಡಿದಳು ತಿರುಗಿ, ನನಗಿದು ತುಂಬಾ ಹೊಸ ವಿಷಯ. ಎಸ್, ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದೆ. ನೋಡಲ್ಲ ಆಟ ಆಡ್ತಾ ನಿಮ್ಗೆ welcome ಮಾಡಿದ್ದು.
ಎಲ್ಲ ಹೀರೋಯಿನ್ಸ್ಗೂ ಒಂದೊಂದು ಹಾಡು ಹಾಡ್ತೀರಾ ಅನ್ಸುತ್ತೆ.
ಅಂದ್ರೆ ಅವ್ರು ನೋಡಿದಾಗ ಒಂದು ಹಾಡು ಟಕ್ ಅಂತ ನೆನಪಿಗೆ ಬಂದ್ಬಿಡುತ್ತೆ ಅಂತ ಅಂದ್ರೆ, ಸೊ ಮೇಘನಾ ಅಂತ ನೆನಪಾಗೋದು ನನಗಿದೆ, ಯಾರಿವಳಿ ಹುಡುಗಿ.
ತುಂಬಾ ಜನ ಹೇಳ್ತಾರೆ ರಾಧೆ ಅಂತ, ಬಟ್ ನೀವು ಫಸ್ಟ್, ಅಂದ್ರೆ not first, but you are one of those other few who said ಯಾರಿವಳು.
I am the best,
ಹಾ, okay,
self build up ಅಂತ.
ಯಾ
ಎಸ್, ಬೆಳಗ್ಗೆ ಟಿಫನ್ ಎಲ್ಲ ಮಾಡಿದ್ರ? ಎಸ್, ಅಂಡ್ ಟಿ ಶರ್ಟ್ ನೋಡಿದೆ, ಜಡ್ಜ್ಮೆಂಟ್ ಅಂತ ಇತ್ತು. ಸೊ ಅಫ್ಕೋರ್ಸ್ ನಾವಿವತ್ತು ಜಡ್ಜ್ಮೆಂಟ್ ಸಿನಿಮಾ ಬಗ್ಗೆ ಮಾತಾಡಕ್ಕೆ ಜಡ್ಜ್ಮೆಂಟ್ ಪ್ರಮೋಷನ್ ಅಲ್ಲಿ ಸದ್ಯಕ್ಕಿರುವಂತದ್ದು.
ಯಾ ಯಾ
ಅಂಡ್ ಕೆಲವೊಂದು ಸಿನಿಮಾದಲ್ಲಿ ಒಂದಷ್ಟು ಜನ back to back back to back ಕಾಣಿಸ್ಕೊಳ್ತಾ ಇರ್ತಾರೆ. ಮೇಘ್ನಾ ಸ್ವಲ್ಪ ಬ್ಯಾಕ್ ಟು ಬ್ಯಾಕ್ ಕಾಣಿಸ್ಕೊಳಲ್ಲ, ಒಂದ್ ಒಳ್ಳೆ ಸಿನಿಮಾ ಮೂಲಕ ಗ್ಯಾಪ್ ಕೊಟ್ಟು ಕಾಣಿಸ್ಕೊಳ್ತಾರೆ ಅಂತ.
ಏನಿಲ್ಲ, ನಾನು ಲಾಸ್ಟ್ 3-4 ಇಯರ್ಸಿಂದ ಬ್ಯಾಕ್ ಟು ಬ್ಯಾಕ್ ಕಾಣಿಸ್ಕೊಳ್ತಾ ಇದ್ದೀನಿ. ಬಟ್ ಅದೇ ಕ್ವೆಶನ್ಸ್ ಕೇಳ್ತಾ ಇದ್ದಾರೆ ಮೀಡಿಯಾ ನನಗೆ. ಇಲ್ಲ, ನಾನು ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದೆಯಲ್ಲ ಸಿನಿಮಾ ಇವಾಗ. ಅದು ಇದು ಹಳೆ ಕತೆ ಆ್ಯಕ್ಚುಲಿ. I think ಚಾರ್ಮಿಯ ನಂತರ ಒಂದು ಸ್ವಲ್ಪ ಗ್ಯಾಪ್ ಆಗಿತ್ತು, ಆಮೇಲೆ ಸಿಂಪಲ್ ಆಗಿ ಲವ್ ಒಂದು ಸ್ವಲ್ಪ ಗ್ಯಾಪ್ ಆಗಿತ್ತು. ಬಟ್ ಆದ ನಂತರ ನಾನು ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇದೆ. ನೀವು ಕೋವಿಡ್ನು ಸೀರಿಯಸ್ ತೊಗೊಂಡ್ಬಿಟ್ಟಿದ್ರೆ, ಅದು ನನ್ನ ಗ್ಯಾಪ್ ಇರಲಿಲ್ಲ, ಅದು ಬೇರೆ ಗ್ಯಾಪ್ ಇತ್ತು.
ಕೆಲವ್ರನ್ನೆಲ್ಲ ಕೇಳಿದ್ರೆ Covid that is the reason. 2 years ಪ್ರತಿಯೊಬ್ಬ ಮನುಷ್ಯನ ಲೈಫಲ್ಲಿ 2 ವರ್ಷ ಹಾಳಾಗಿದೆ. ಯಾವುದು ಅಂತಂದ್ರೆ ಕೋವಿಡ್ ಇಂದ ಹಾಳಾಗೋಗಿದೆ. ಸೊ ಮುಂಚೆನೆ ಒಂದು ಸಿನಿಮಾ ಆಲ್ರೆಡಿ ಆಗೋಗಿದ್ರೆ ಇಷ್ಟೊಂದು ಬ್ಯಾಕ್ ಟು ಬ್ಯಾಕ್ ಬರ್ತಿದ್ವಿ. ಸೊ ಅದೊಂದು ಗ್ಯಾಪ್ ಆಗಿರೋ ಕಾರಣ ಅಂತ ಪ್ರತಿಯೊಬ್ರು ಹೇಳುವಂತ ರೀಸನ್. ಸೊ ನೀವು ಪಾಪ ಹೇಳ್ತಾ ಇಲ್ಲ ಅದನ್ನ, ನನಗೆ ಅದು ರೀಸನ್ ಇಲ್ಲ ಅಂತ.
ಇಲ್ಲ, ನನ್ ಹಾಳು ಅಂತ ಅನ್ಸ್ಲಿಲ್ಲ ನನಗೆ 2 ಇಯರ್ಸು. ಅಂದ್ರೆ ಏನೋ ಕಲಿಯೋಕಿರುತ್ತೆ, ಏನೋ ಒಂದಿರುತ್ತೆ. ಅಂದ್ರೆ ಆ 2 ವರ್ಷದಲ್ಲಿ ನಾವು ಓಡಬೇಕು, ಇದು ಮಾಡಬೇಕು, ಅದು ಮಾಡ್ಬೇಕು ಅಂತ ಇದ್ದೇ ಇರುತ್ತೆ. ಬಟ್ ಹಾಗೆ ಆಗಬೇಕು ಅಂತ ಲೈಫಲ್ಲಿ ಏನು ಬರ್ದಿಲ್ಲ.
ಅವ್ರು ಹೆಂಗೆ ಪ್ಲ್ಯಾನ್ ಮಾಡಿರ್ತಾರೆ ಹಾಗೆ ಆಗುತ್ತೆ.
ಹೆಂಗೆ ಹೇಳ್ತಾರೆ ಹಂಗೇನ. ಅಂಡ್ ನಾನು ಟೀಸರ್ ನೋಡಿದೆ, ಜಡ್ಜ್ಮೆಂಟ್ ಸಿನಿಮಾ ಟೀಸರ್ ನೋಡಿದೆ, ಚೆನ್ನಾಗಿದೆ.
ಹೇಗನ್ಸ್ತು ನಿಮಗೆ?
ಸೊ ಮತ್ತೆ ನಾನು ರವಿ ಸರ್ನ ಆ ಬ್ಲ್ಯಾಕ್ ಕೋಟ್ ಅಲ್ಲಿ ನೋಡ್ತಾ ಇದ್ದೀನಿ. ಸೊ ಟೀಸರ್ ಅಲ್ಲಿ ನಾನು ಅನ್ಕೊಂಡಿದ್ದೇನು ಅಂತಂದ್ರೆ ರವಿ ಸರ್ ಪೇರ್ ನೀವು ಅಂತ. ಸೊ ಹಿಂದೆ ಒಂದಷ್ಟು ಸಿನಿಮಾಗಳು ತಗೊಂಡ್ರೆ ದೊಡ್ಡ ದೊಡ್ಡ, ನಾವೆಲ್ಲ ಚಿಕ್ಕವರಿದ್ದಾಗ ಅವರ ಸಿನಿಮಾಗಳು ನೋಡಿರ್ತಾರೆ, ನೀವು ಕೂಡ ಅಷ್ಟೇ, ಜಗ್ಗೇಶ್ ಸರ್ ಆಗಿರ್ಬೋದು, ರವಿ ಸರ್ ಆಗಿರ್ಬೋದು. ಸೊ ಜಗ್ಗೇಶ್ ಸರ್ ಜೊತೆನೂ ನೀವು ಕಾಂಬಿನೇಷನ್ ಮಾಡಿದೀರಾ, ಈಗ ರವಿ ಸರ್ ಜೊತೆನೂ ಕಾಂಬಿನೇಷನ್ ಮಾಡಿದೀರಾ. ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇರ್ಬೇಕಾದ್ರೆ ಏನೋ ಒಂದ್ ಅನ್ಸಿರುತ್ತೆ, ಹೀರೋ ಅವ್ರ ಸಾಂಗ್ಗಳು ಹಂಗಿರುತ್ತೆ ಅಂತ. ಸೊ ಇವಾಗ ನೀವೇ ಅವ್ರ ಪೇರಾಗಿ ಮಾಡ್ತಿದೀನಿ ಅಂತ ಅಂದಾಗ ಆ ಫೀಲ್ ಹೆಂಗಿರುತ್ತೆ?
ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನನಗೇನೂ ಫೀಲೇ ಇಲ್ಲ. ಯಾಕೆ ಅಂದರೆ ನಾನು ಯಾವತ್ತೂ ಅಂದ್ಕೊಂಡೇ ಇಲ್ಲ I act with these big actors ಅಂತ. It was not even there in my mind. Actor ಆಗಬೇಕಂತ ಇತ್ತು, ಒಂದು ಸಿನಿಮಾ ಮಾಡಿ ಹೋಗೋಣ ಅಂತ ಅಷ್ಟೇ ಇತ್ತು ನನಗೆ ಆ್ಯಂಬಿಷನ್ ಇರೋದು. ನಿಜವಾಗ್ಲೂ ಒಂದು ಕರಿಯರ್ ಆಗುತ್ತೆ ಸಿನಿಮಾ ಇಂಡಸ್ಟ್ರೀಲಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. That's a blessing ಅಂತ ಅನಿಸುತ್ತೆ. ರವಿ ಸರ್ ಜೊತೆ, ಆಮೇಲೆ ಯಾರೇ ಇರಲಿ ದೊಡ್ಡ ದೊಡ್ಡ ಆ್ಯಕ್ಟರ್ಸ್, ಜಗ್ಗೇಶ್ ಸರ್ ನೀವು ಹೇಳ್ದಾಗೆ, ರಮೇಶ್ ಸರು, I never thought. ಅದು ತಾನಾಗಿ ತಾನೇ ಆಗ್ತಾ ಇದೆ. ಸೊ ನಾನು ಹಿಂಗಾಗ್ತಿದ್ಯಾ, ಓ ನೈಸ್ ನೈಸ್ ಅಂತ ಖುಷಿ ಪಡ್ತೀನಿ ಅಷ್ಟೇ. ಬಟ್ ನನಗೇನಂದ್ರೆ ಕೆಲಸ ಕರೆಕ್ಟಾಗಿ ಮಾಡಬೇಕು. ಯಾಕೆಂದರೆ ಒಂದ್ಸಲ ನನಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು, ಒಬ್ಬರು ಆ್ಯಕ್ಟರ್ ಮುಂದೆ ನಂಗೆ ಡೈಲಾಗ್ಸ್ ನನಗೆ ಒಂದು ಸ್ವಲ್ಪ ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಆ ಒಂದು ಎಕ್ಸ್ಪೀರಿಯನ್ಸ್ನ I told myself, no matter who is there in front of me, ನಾನು ಚೆನ್ನಾಗಿ ಆ್ಯಕ್ಟ್ ಮಾಡಬೇಕು. ಸೊ I don't concentrate, ಅದಿರುತ್ತೆ ಮೈಂಡಲ್ಲಿ. I try my best to concentrate on myself than anything else.
So actor ಅಂತ ಬಂದ್ರೆ ನಮ್ ಕೆಲಸ. So he's also actor, I am also actor, ನನ್ನ ಕೆಲಸ ನಾನು ಮಾಡ್ಲೇಬೇಕು. ಸೊ ಹಂಗಿದ್ದಾಗ ಎಸ್ ನೀವು ಹೇಳಿದೊಂದು ಇರುತ್ತೆ. ಸೊ ಅಂತ ದೊಡ್ಡ ಆಕ್ಟರ್ ಅಂತ ನಮ್ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಾಗ ಒಂದ್ ನರ್ವಸ್ನೆಸ್ ಫೀಲ್ ಆಗೋದು, ಸೊ ಒಂದ್ ಕಾನ್ಸಂಟ್ರೇಷನ್ ಇರಲ್ಲ, ಅವ್ರು ಏನ್ ಅನ್ಕೊಂಡ್ಬಿಡ್ತಾರೋ ಆ ತರ ಅಂದಾಗ ನಮ್ ಕೆಲಸ ಸ್ವಲ್ಪ ಎಡವಟ್ ಆಗತ್ತೆ.
ಕೆಲಸ ಮಾಡೋಕ್ಕಾಗಲ್ಲ. ಹೌದು
ಅದಂತ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ ನೀವು?
ಹೌದು, ಒಂದ್ಸಲ ಆಗಿದೆ.
ಎಲ್ಲಿ ಅಂತ ಹೇಳ್ಬೋದು?
ಇಲ್ಲ, ಜಗ್ಗೇಶ್ ಸರ್ ಜೊತೆನೇ ಆಗಿದೆ, ಕಾಳಿದಾಸ ಕರ್ಣ ಮೇಷ್ಟ್ರು ಅಲ್ಲಿ. ಅವ್ರು ಹಿಂಗೆ ನಿಂತ್ಕೊಂಡು ನೋಡ್ತಾ ಇದ್ರೆ ನಂಗೆ ನಗು ಬರ್ತಾ ಇದೆ ಅವ್ರ ಫೇಸ್ ನೋಡಿದ್ರೆ, because obviously ಅವ್ರು ಅಷ್ಟೊಂದು ಸಿನಿಮಾ ನೋಡ್ಬಿಟ್ಟು ನಕ್ಕಿದ್ದೀನಿ. So when I saw him also, I was seeing server Somanna. So ಒಂದು 10-15 ಮಿನಿಟ್ಸ್ ಆಯಿತು ನನಗೆ to gather myself. And ನಾನು ಹೇಳಿದೆ 10 ನಿಮಿಷ ಬ್ರೇಕ್ ಕೊಡಿ ಅಂತ. Then ನಾನು ಹೋಗಿ ಮಿರರಲ್ಲಿ ಮಾತಾಡ್ಕೊಂಡೆ, ಇಲ್ಲಮ್ಮ ನೀನು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು, ಫರ್ಗೆಟ್ ಎವ್ರಿಬಡಿ, ನನ್ನ ಕೆಲಸದ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡಬೇಕು ಅಂತ. That's it.
So ಇಲ್ಲೂ ಕೂಡ ರವಿ ಸರ್ ಜೊತೆ ಅದೇ ತರ ಆಗಿದೆ. ಸ್ವಲ್ಪ ಭಯ ಪಟ್ಟಿದ್ದೀರಿ?
ಹಾಂ, ಇಲ್ಲ, by this time I was prepared ಅಲ್ವಾ, ಅಂದರೆ ಲಾಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತಲ್ವಾ. ನಾನು ಮುಂಜಾನೆ ಮನೆಯಲ್ಲೇ ಮಿರರಲ್ಲಿ ಮಾತಾಡ್ಕೊಂಡ್ಬಿಟ್ಟು ನನ್ನನ್ನು ನಾನು ಹೋಗಿದ್ದೆ ಶೂಟಿಂಗ್ ಸೆಟ್ಗೆ. So it was kind of easy with Ravi sir.
ಏನ್ ಭಯ ಇಲ್ಲ, ಆರಾಮಾಗಿ ಮಾಡಿದ್ರು.
ಇಲ್ಲ, ಭಯ ಇರಲಿಲ್ಲ, ಆರಾಮಾಗಿ ಮಾಡಿದ್ದೆ.
ಹೆಂಗೆ ರವಿ ಸರ್ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ಹೆಂಗೆ ಆಫ್ ಸ್ಕ್ರೀನ್ ಅಲ್ಲಿ ಹೆಂಗೆ?
ಆ್ಯಕ್ಚುಲಿ ಸರ್ರಿಯಲ್ ಎಕ್ಸ್ಪೀರಿಯನ್ಸ್. ಅವ್ರನ್ನ ನೋಡಿದ್ರೆ ಯಾರಿವಳು ಯಾರಿವಳು ಆ ಸಾಂಗ್ ನನ್ನ ತಲೆಯಲ್ಲಿ ಓಡ್. ನಿಮ್ಗೆ ಹೆಂಗೆ ಯಾರಿವಳಿ ಹುಡುಗಿ ಬರುತ್ತಲ್ವ, ನನಗೆ ರವಿ ಸರ್ ನೋಡಿದಾಗ ಯಾರಿವಳು ಯಾರಿವಳು ಅಂತ ಸೇಮ್ ಇದೆ ಅಲ್ವಾ, ಟ್ಯೂನ್ ಮಾತ್ರ ಚೇಂಜು ನೋಡಿ ಹೆಂಗಿದೆ.
ಓಕೆ, ಸೇಮ್ ಇದೆಯಲ್ಲ, ಯಾರು ಇವಳು ಯಾರು ಇವಳು, ಟ್ಯೂನ್ ಮಾತ್ರ ಚೇಂಜ್ ಅಷ್ಟೇ. ಓಕೆ,
ಸೊ ಸರ್ ನೋಡಿದಾಗ ಅದೇ ಹಾಡು ಬರೋದು, because that's my favourite song of his. ಆ ಸಿನಿಮಾನು ನನ್ನ ಫೇವ್ರೆಟ್ ಸರ್ದು.
ಬಟ್ ನಾನು ಹೇಳ್ದಂಗೆ I concentrate on my work. So but ಚೆನ್ನಾಗಿ ಮಜಾ ಇತ್ತು ಸರ್ ಜೊತೆ ಕೆಲಸ ಮಾಡೋದು. ನಾವೇನು ಗೊತ್ತಾ, ಒಂದು ಮೈಂಡಲ್ಲಿ ಒಂದು ಪರ್ಸೆಪ್ಷನ್ ಇಟ್ಕೊಂಡು ಬಂದಿರ್ತೀವಿ, ಹಿಂಗಿರಬಹುದು ಅಂತ. ಇಂಡಸ್ಟ್ರೀಲಿ ಒಂದು ಸ್ವಲ್ಪ ಮಾತುಗಳಿರುತ್ತೆ, ಸ್ಟ್ರಿಕ್ಟು, ಆಮೇಲೆ ತುಂಬ ಸ್ಟ್ರೇಟ್ ಫಾರ್ವರ್ಡು, ಹಾಗೆ ಹಿಂಗೆ ಅಂತೆಲ್ಲ. ಅದನ್ನೆಲ್ಲ ಇಟ್ಕೊಂಡು ಬಂದು ಒಂದು ಪರ್ಸ್ನಾಲಿಟಿ ನೋಡಿದಾಗ ಅವ್ರು ಹಂಗೆ ಇಲ್ವೇ ಇಲ್ಲ. Actually he is very sweet, very jovial, very nice. Of course ತುಂಬ ಸ್ಟ್ರೇಟ್ ಫಾರ್ವರ್ಡ್ ಇದ್ದಾರೆ ಅವರು, but that's his personality.
And cinema career ಬಗ್ಗೆ ಮಾತಾಡೋದಾದ್ರೆ, ಸೊ ಸಿನಿಮಾಗಳು ಸ್ಟಾರ್ಟ್ ಆಗುತ್ತೆ, ಒಂದಷ್ಟು ಸಿನಿಮಾಗಳು ಬರುತ್ತೆ, ಕೆಲವೊಂದು ಬ್ಲಾಕ್ ಬಸ್ಟರ್ ಆಗುತ್ತೆ, ಕೆಲವೊಂದು ಆವರೇಜ್ ಆಗುತ್ತೆ, ಎಲ್ಲ ಓಕೆ. ಯಾಕಂದ್ರೆ ಒಂದು ಸೈಕಲ್ ಇರುತ್ತೆ, ಒಂದು ಗ್ರಾಫ್ ಇರುತ್ತೆ, ಹಿಂಗೆ ಹಿಂಗೆಲ್ಲ ಹೋಗೋದು ಅಂತ. ಸೊ ಆ ಗ್ರಾಫ್ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ, ಸೋಲಾಗ್ಲಿ ಗೆಲುವಾಗ್ಲಿ?
ನನಗ ಇಲ್ಲ, ನನಗೆ ಮುಂಚೆ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದ್ರೆ ನಂಗೆ ಇಂಪ್ಯಾಕ್ಟ್ ಆಗಲ್ಲ. ನನಗೇನು ಇಂಪ್ಯಾಕ್ಟ್ ಆಗೋದು ಅಂದ್ರೆ ನನ್ನ ಕೆಲಸ ಇರಬೇಕು, ನಾನು ಕ್ಯಾಮ್ರಾ ಮುಂದೆ ಆ್ಯಕ್ಟಿಂಗ್ ಮಾಡಬೇಕು, ಅದು ಮಾತ್ರ ನನಗೆ ಇಂಪಾರ್ಟೆಂಟು. ಸೋಲು ಗೆಲುವು, ಹಿಟ್ಟು ಫ್ಲಾಪ್, ನನ್ಗೆ I genuinely speaking for my producers, my film producers, I wish ಯಾವಾಗಲೂ ಹಿಟ್ ಆಗಬೇಕು ಅಂತ. ನಾವು ದುಡ್ಡು ಮಾಡಿದ್ರೆ ಮತ್ತೆ ಸಿನಿಮಾ ಮಾಡ್ತಾರೆ, ಸೊ ಅದೊಂದಿರುತ್ತೆ. ಬಟ್ ಪರ್ಸ್ನಲಿ ನನಗೆ ನೋ, ನನ್ನ ಕೆಲಸ ಚೆನ್ನಾಗಿ ಮಾಡಬೇಕು, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಬೇಕು, ಅಷ್ಟೇ ನನ್ನ ಗೋಲ್ ಇರೋದು. ಅದ್ರ ರಿಸಲ್ಟ್ ನಾನು ಥಿಂಕ್ ಮಾಡೋಕ್ಕೆ ಹೋಗಲ್ಲ ಆ್ಯಕ್ಚುಲಿ.
ಬಟ್ ನಿಮಗೆ ಗೆಲುವು ಸಿಗ್ತಾ ಹೋದ್ರೆ ನಿಮ್ಮ ಆಪರ್ಚುನಿಟಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಫೇಲ್ಯೂರ್ ಆಯ್ತು ಅಂತಂದ್ರೆ ನೀವು ಹೇಳ್ಬೇಕು, ನೀವು ಹೇಳಿದ್ರಲ್ಲ ಕೆಲಸ ಮಾಡ್ಬೇಕು ಅಂತ, ಕೆಲಸ ಕಡಿಮೆ ಆಗುತ್ತೆ. ಸೊ ಆ ಟೈಮಲ್ಲಿ ಏನ್ ಅನ್ಸುತ್ತೆ, ನಾನು ಇನ್ನೂ ಚೂಸಿ ಆಗ್ಬೇಕು ಅಂತ ಅನ್ಸುತ್ತಾ, ಇಲ್ಲ ಇದು ಇನ್ನೂ ನಾನೇನೋ ಬೇಕಿತ್ತು, ಇನ್ನೇನೋ ಕೊಡ್ಬೇಕಿತ್ತು ಅನ್ಸುತ್ತಾ, ಏನ್ ತಲೆಯಲ್ಲಿ ಓಡ್ತಾ ಇಲ್ಲ?
ಇಲ್ಲ, ತುಂಬ ಅಂದರೆ see, actors life is not easy. ತುಂಬ ಆ್ಯಂಗ್ಸೈಟಿ ಇರುತ್ತೆ. ಆ್ಯಂಗ್ಸೈಟಿ ಹೆಂಗೆ ಅಂದರೆ ಏನೇನೋ ಥಾಟ್ಸ್ ಬರುತ್ತೆ ನಮಗೆ. ಏನೋ ಒಂದು ತಪ್ಪಾದರೆ ನನ್ನಿಂದ ಆಯಿತಾ, ಅಥವಾ ಸಿನಿಮಾ ವರ್ಕೌಟ್ ಆಗಲಿಲ್ಲ, ನಿಮ್ಮ ರೋಲ್ ಇಷ್ಟ ಆಗಲಿಲ್ಲ ಅಂದರೆ ಓ ನಾನು maybe I am not good enough ಅಂತ ನಮ್ಮ ಮೇಲೆ ನಮಗೆ ಡೌಟ್ ಆಗೋಕ್ಕೆ ಶುರು ಆಗುತ್ತೆ. ಈ ಕೆಲಸ ಈ ಸಿನಿಮಾ ಹಿಟ್ ಆಗಲಿಲ್ಲ ಅಂದರೆ ನನ್ನ ಜಜ್ಮೆಂಟ್ ಎಲ್ಲೋ ರಾಂಗ್ ಆಯಿತಾ ಅಂತ ತುಂಬ ಥಾಟ್ಸ್ ಬರುತ್ತೆ. ನಾವು ಅದನ್ನೆಲ್ಲ ಥಿಂಕ್ ಮಾಡೋಕ್ಕಾಗಲ್ಲ, ಅದು ನಮ್ಮ ಕೈಲಿ ಇರಲ್ಲ actually. Cinema industry is largely ಅಂದರೆ ಯಾರೋ ಒಬ್ರು ಹೀರೋ ಆಗೋರು ತುಂಬ ದೊಡ್ಡ, ನಾವು ಅನ್ಕೊಂಡಿರಲ್ಲ ಇವ್ರು ದೊಡ್ಡ ಹೀರೋ ಆಗ್ತಾರೆ ಅಂತ, ಆಗ್ಬಿಡ್ತಾರೆ ಅಲ್ವಾ? That is their destiny, that is their luck. ಅದು cinema industry is largely based on, ನಾನೇನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ ಲಕ್ ಆ್ಯಂಡ್ ಟೈಮಿಂಗು ಅದೆಲ್ಲ. ಸೊ ನಾವು ಇದನ್ನು ಮಾಡಿದ್ರೆ ಅದು ಹಂಗೆ ಆಗೇ ಆಗುತ್ತೆ ಅಂತ ಫಾರ್ಮ್ಯುಲಾ ನಮ್ಮ ಹತ್ರ ಯಾರ ಹತ್ರನೂ ಇಲ್ಲ, ಸಕ್ಸಸ್ ಫಾರ್ಮ್ಯುಲಾ. ಸೊ ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಅದು ತಾನಾಗಿ ತಾನೇ ಯಾವಾಗ ಬೇಕಾಗ ಆಗ್ತಾ ಇರುತ್ತೆ. ತಲೆ ಕೆಡ್ಸ್ಕೊಳ್ಬಾರ್ದು. I have found my peace, I have made my peace with that. So
ಇಂಡಸ್ಟ್ರಿಲಿ ಕೆಲವೊಂದು ನೆಗೆಟಿವ್ ಕಮೆಂಟ್ಸ್ಗಳೇನಾದ್ರು ಕೇಳಿರೋದು ಉಂಟಾ ನಮಗೆಲ್ಲ?
ನನ್ನ ಬಗ್ಗೆನಾ? ಏ ಇಲ್ಲಪ್ಪ.
ಅಲ್ಲ, ಯಾರಾದ್ರೂ ಹಿಂಗ್ ಗಾಸಿಪ್ ಮಾಡ್ತಾ ಇದಾರೆ, ಇಲ್ಲ ಆ ತರದ್ ಏನಾದ್ರು ಬಂದಿದ್ಯಾ?
ಹಾಂ,
ಯಾಕಂದ್ರೆ ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ ಕೆಲವೊಂದು ಚೆನ್ನಾಗ್ ಆಗ್ತಾ ಇದೆ ಅಂತಂದಾಗ ಗಾಸಿಪ್ ಮಾಡುವಂಥದ್ದು, ಕಮೆಂಟ್ ಮಾಡುವಂಥದ್ದು ನಾರ್ಮಲ್ ಆಗಿ ಇರುತ್ತೆ.
ಇಲ್ಲ. ಹಾಂ, ಹೌದಾ? ನಂಗಿದು ಗೊತ್ತೇ ಇಲ್ಲ ಅಲ್ವಾ?
ಸೊ ಅದಕ್ಕೆ ಕೇಳಿದೆ, ಆ ತರದ್ ಏನಾದ್ರು ಕೇಳಿದ್ದುಂಟು?
I don't know yeah, ನಿಮ್ಗೆ ಗೊತ್ತಿದ್ರೆ ಹೇಳಿ, ನಾನು ಕ್ಲಾರಿಫೈ ಮಾಡ್ತೀನಿ.
ಏನ್ ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಕೇಳ್ತಿರೋದು.
ನೋ, I am ನಂದು ಯಾರ ಜೊತೆನೂ ಹೆಸರು ಬರಲ್ಲ ಆ ಥರ. ಬಂದರೂ ನಿಜ ಇದ್ದರೆ ನಾನೇ ಕೈ ಹಿಡ್ಕೊಂಡು ಓಡಾಡ್ತೀನಿ, ನಿಜ ಇಲ್ಲ ಅಂದರೆ ನೀವು ನನಗೆ ಅವ್ರ ಜೊತೆ ನೋಡಲ್ಲ ಆ್ಯಕ್ಚುಲಿ ರಿಯಲ್ ಲೈಫಲ್ಲಿ.
So Meghana single,
I am a super single person, very happy.
very happy person, single ಆಗಿದ್ರೆ ಹ್ಯಾಪಿ ಆಗಿರ್ಬೋದು ಅಂತ.
Yeah, very happy. <laughs>
ಸೊ ಯಾವಾಗ ಏನಾದ್ರು commitment?
No yeah, how can you ask me? ನಾ ಹೆಂಗೆ ಕೇಳ್ತೀರಾ ನೀವು? ಅದು ನನ್ನ ಕೈಲಿಲ್ಲ ಅಲ್ವಾ? ಸಿನಿಮಾ ಹಿಟ್ಟಾಗೋದು ಫ್ಲಾಪ್ ನನ್ನ ಕೈಲಿಲ್ಲ, ನಾನು ಸಿಂಗಲ್ ಮ್ಯಾರಿಡ್ ನನ್ನ ಕೈಲಿಲ್ಲ ಅದು.
ಏನಕ್ಕೆ ಕೇಳ್ತೀನಿ ಅಂತಂದ್ರೆ ನೆಕ್ಸ್ಟ್ ಇಂಟರ್ವ್ಯೂ ಸಿಕ್ಕಿದಾಗ ನಾನು ಇನ್ನೊಂದು ಹಾಡು ಆಡ್ಬೇಕಲ್ಲ ನಿಮ್ಗೋಸ್ಕರ. ಅದೇ ಇನ್ನೊಂದು ಹಾಡು ಆಡ್ಬೇಕಲ್ಲ, ಸಿಂಗಲ್ ಆಗಿದೆ ಹಾಡು ಆಡ್ತೀನಿ, ಸೊ ಕಮಿಟ್ ಆಗಿದೆ ಹಾಡು ಆಡಕ್ಕಾಗಲ್ಲ ಅಂತ.
ಅಚ್ಚಾ, ನೀವು ಪ್ರತಿ ಸಲ ನಂಗೆ ಸಿಕ್ಕಾಗ ಅದನ್ನೇ ಹಾಡಿ ನೀವು, ಯಾರಿ ಬಳಿ ಹುಡುಗಿ.
ಯಾರಿವಳಿ ಹುಡುಗಿ ಅಂದ್ರೆ ಈ ಫಸ್ಟ್ ಇಂಟರ್ವ್ಯೂ ಅಲ್ವಾ, ನೀವು ನನ್ಗೆ ಪರಿಚಯ ಇರಲ್ಲ, ಅದಕ್ಕೆ ಯಾರಿವಳಿ ಹುಡುಗಿ.
Yes yes.
So after that next Radhe Radhe.
Oh my god, story develop ಮಾಡ್ತಿದ್ದೀರಾ ನೀವು. ಬಟ್ ಲಿಸನ್, ನಂಗೆ ರವಿ ಸರ್ ಜೊತೆ ಒಂದು ಸಾಂಗ್ ಇದೆ ಇದರಲ್ಲಿ. ಸಾಂಗ್ ಅಂದ್ರೆ ಸಾಂಗ್ ಬಿಟ್ಟಿದೆ, ತುಂಬಾ ಚಿಕ್ಕದಾಗಿರೋ ಒಂದು ಬಿಟ್ಟು, ಬಟ್ ಚೆನ್ನಾಗಿ ಬಂದಿದೆ. ನನ್ಗೆ ಭಯ ಆಯಿತು ಸರ್, ಅದ್ರಲ್ಲಿ ಭಯ ಆಯಿತು ಸರ್ ಜೊತೆ ಸಾಂಗಲ್ಲಿ ನಾನು ಹೆಂಗೆ ಪರ್ಫಾರ್ಮ್ ಮಾಡ್ಬೋದು, because I thought his songs are very sensuous ಅಂತ, ತುಂಬ ರೊಮ್ಯಾಂಟಿಕ್ ಆಗಿರುತ್ತೆ. ಒಂದು ಸ್ವಲ್ಪ ಭಯ ಆಯಿತು ನನಗೆ, ಬಟ್ ಚೆನ್ನಾಗಿ ಬಂತು ಸಾಂಗ್ ಆ್ಯಕ್ಚುಲಿ.
ಹಂಗಾದ್ರೆ ನೆಕ್ಸ್ಟ್ ನನ್ನ ಬಾಯಲ್ಲಿ ಆ ಸಾಂಗ್ ಬರ್ಬೋದು ಅಂತ ಮೇ ಬಿ.
ಮೇ ಬಿ ಆ ಸಾಂಗ್ ರಿಲೀಸ್ ಮಾಡ್ತಾರಾ ಏನೋ ಗೊತ್ತಿಲ್ಲ.
ಆದಷ್ಟು ಬೇಗ ರಿಲೀಸ್ ಮಾಡ್ಲಿ ಸಾಂಗ್ ನ ಅಲ್ವಾ? ಎಸ್. ಅಂಡ್ ನಾನು ಒಂದು ಕೆಲವು ಎಲ್ಲೋ ಒಂದು ಓದಿದ್ ನೆನಪೋ ಕೇಳಿದ್ ನೆನಪೋ ಗೊತ್ತಿಲ್ಲ. ಸೊ Meghana Gaonkar ಯಾವ್ದೋ ಒಂದು ಸಿನಿಮಾ ಮಾಡ್ತಾ ಇರ್ಬೇಕಾದ್ರೆ ವಾಯ್ಸ್ ಅವ್ರದ್ದು ಬೇಡ ಡಬ್ ಮಾಡಕ್ಕೆ, ಬೇರೆಯವ್ರ ಕೈಲಿ ಡಬ್ ಮಾಡ್ಸೋಣ ಅಂತ ಎಲ್ಲೋ ಒಂದು ವಿಚಾರ ಇತ್ತು ಅಂತ ಅನ್ನಿಸ್ತು.
ಓ ಹಾ ಹಾ ಹಾ, ಎಸ್ ಎಸ್ ಎಸ್.
ಏನ್ ನಾನು
ಏ ಫುಲ್ ನೀವು ಓದ್ಕೊಂಡು ಬಂದಿರ್ತೀರಲ್ವ, ನಿಮ್ಗೆ ಗೊತ್ತಿರುತ್ತೆ.
ಇಲ್ಲ ಅದೇ ವಿಚಾರ ಅಂದ್ರೆ ಕೇಳಿದ್ ನೆನಪು,
No, that was Charminar. I think ನಾನು ತುಂಬ ಕೇಳ್ಕೊಂಡೆ ಚಂದ್ರು ಸರ್ಗೆ, ನಂಗೆ ಡಬ್ಬಿಂಗ್ ಮಾಡೋಕ್ಕೆ ಬಿಡಿ ಅಂತ, ಬಟ್ ಬಿಡಲಿಲ್ಲ ಅವರು. ತುಂಬ ರಿಕ್ವೆಸ್ಟ್ ಮಾಡಿ, ನಾನು ಕನ್ನಡದವಳಲ್ವಾ, ನಾನು ಕನ್ನಡ ಚೆನ್ನಾಗಿ ಮಾತಾಡ್ತೀನಿ, ಟ್ರೈ ಮಾಡಿ ನನ್ನ ವಾಯ್ಸ್ ಒಂದ್ಸಲ ಅಂತ ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ. ಕೇಳಲಿಲ್ಲ ಅವರು. ಬಟ್ ರಿಕ್ವೆಸ್ಟ್ ಮಾಡಿ ಮಾಡಿ ಫೈನಲಿ ಓಕೆ ಫೈನ್ ಮಾಡಿ ಅಂತಲೂ ಹೇಳಿದ್ರು. ಡಬ್ಬಿಂಗು ಮಾಡಿದೆ ಡಬ್ಬಿಂಗ್, ಬಟ್ ನನ್ನ ವಾಯ್ಸ್ ಇಟ್ಟಿರಲಿಲ್ಲ ಸಿನಿಮಾ ಅಲ್ಲಿ. ನಂಗೆ ತುಂಬ ಕೋಪ ಬಂದಿತ್ತು. But then I thought okay forget it ಅಂತ ನಾನು ಬಿಟ್ಬಿಟ್ಟೆ. ಏನು ಮಾಡೋಕ್ಕಾಗಲ್ಲ, ಕೆಲವು ಸಲ ಅವ್ರ decision as a director I have to.
but ಅಂತ success ಕಂಡಿದ್ದು, ಹ್ಯೂಜ್ success ಆದಾಗ
Yeah, ನಂಗೆ ತುಂಬ ಮನ್ಸಿತ್ತು ನನ್ನ ವಾಯ್ಸ್ ಇರಬೇಕಿತ್ತು ಅಂತ. ಆಮೇಲೆ ಅಷ್ಟೇನು ಡೈಲಾಗ್ಸ್ ಇಲ್ಲ ಸಿನಿಮಾ ಅಲ್ಲ ಅಂತ, ಬರೀ ಎಕ್ಸ್ಪ್ರೆಷನ್ಸ್ ಮಾತ್ರ. I could have done the dubbing
ಆದ್ರೂ ರಾಧೆಗೆ ಎಷ್ಟು ಫೇಮಸ್ ಆದ್ರಿ ನೀವು?
ಅಲ್ವಾ?
ನೆಕ್ಸ್ಟ್ ಆ ತರದ್ ಯಾವ್ದಾರ ಮತ್ತೆ ಇನ್ನು ಆ ತರದ ಎಕ್ಸ್ಪೀರಿಯನ್ಸ್ ಆಗ್ಲಿಲ್ಲ ಸರ್ ನಿಮ್ದೇ ಓನ್ ವಾಯ್ಸ್?
ಇಲ್ಲ ಇಲ್ಲ ಇಲ್ಲ, ನನಗೆ ಒಂದ್ಸಲ ಒಂದು ಪಾಠ ಕಲ್ತ್ರೆ ನಾನು ನೆಕ್ಸ್ಟು <laughs> ಹೇಳ್ಬಿಡ್ತೀನಿ, I am dubbing for the movie ಅಂತ ಮುಂಚೆನೇ ಹೇಳ್ಬಿಡ್ತೀನಿ.
ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಯ್ತು ಅಂದ್ರೆ ಆಯ್ತು ಅಂತ ಸೈನ್ ಮಾಡೋಕ್ಕಿಂತ ಮುಂಚೆ ನಾನೇ ಮಾಡ್ತೀನಿ ಅಂತ.
ಯಾ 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 ಯಾ.
ಎಸ್ ಎಸ್, ಅಷ್ಟ್ ಚೆನ್ನಾಗಿ ಡಬ್ಬಿಂಗ್ ಮಾಡ್ತೀರಾ ಅಂತಂದ್ಮೇಲೆ ಒಂದು ಬ್ಯೂಟಿಫುಲ್ ಸಾಂಗ್ ಹಾಡ್ಬೋದಾ?
ಏ
ನಾನ್ ನಿಮ್ಗೋಸ್ಕರ ಹಾಡೋದಲ್ಲ, ಅದಕ್ಕೆ
ನೀವು ನನಗೋಸ್ಕರ ಹಾಡಿದ್ರೆ ನೀವು ಹಾಡಲೇಬೇಕು ನನಗೋಸ್ಕರ.
ಅದಕ್ಕೆ ನಾನು ಏನಾದ್ರು ನೀವು ಏನಾದ್ರು ಹಾಡ್ಬೋದಾ ನನಗೋಸ್ಕರ ಅಂತ, ಜಸ್ಟ್ ನಿಮ್ಮ ಆಡಿಯನ್ಸ್ಗೋಸ್ಕರ Any ಒಂದು ಸಾಂಗ್ ನಿಮ್ಮ ಫೇವ್ರೇಟ್,
I didn't prepare. ನಂಗೆ ಲಿರಿಕ್ಸ್ ಅಲ್ಲಿ ಇಲ್ಲಿ ಆಗಬಹುದು, ಬಟ್ ಇದು ಜನರ favourite song, so I try.
ಪರವಾಗಿಲ್ಲ.
ಕಣ್ಣ ನೀರು ಜಾರೋ ಮುನ್ನ, ಉಸಿರಾಟಾರೋ ಮುನ್ನ, ನೀ ಬಂದು ಸೇರಿಕೋ ನನ್ನ. I forgot the lyrics, sorry, <laughs> I don't know.
Super super super. ನನಗೆ PUC ಎಲ್ಲ ನೆನಪಾಗೋಯ್ತು ಹಾಡಿಲಿ.
ಓ, ನಾನು PUC ಅಲ್ಲೇ ಇದ್ದೆ ಅವಾಗ.
ಅವಾಗಿದ್ದಾಗ ಸಿನಿಮಾ ಬಂದಿತ್ತು, ಸೊ ಅವಾಗ ಎಲ್ಲ ಕೇಳ್ಕೊಂಡು ಹೋಗ್ತಿದ್ವಲ್ಲ, So ಅದ್ ನೆನಪಾಯ್ತು.
I know, I know.
ಸೂಪರ್, ನೈಸ್ ಸಾಂಗ್, ಒಂದು memories ಆಗುತ್ತೆ.
Amazing song, amazing.
Yes, correct. And Judgement ಬಗ್ಗೆ ಬರೋಣ ವಾಪಸ್. ಅಂಡ್ ಜಡ್ಜ್ಮೆಂಟ್ ನಾನು ನೋಡಿದಾಗ ಒಂದು ಹ್ಯೂಜ್ ಕಾಸ್ಟ್ ಇದೆ ಸಿನಿಮಾದಲ್ಲಿ, ದೊಡ್ಡ ದೊಡ್ಡವರೇ ಇರೋದು.
Yeah, oh my god, ಹೌದು ಹೌದು, ಇನ್ನೂ ತುಂಬಾ ಜನ ಇದ್ದಾರೆ.
ನಮ್ಗೆ ಇಲ್ಲಿ ಕಾಣಿಸ್ತಿರೋದು ಒಂದು ಕೆಲವೇ ಕೆಲವು ಜನ ಕಾಣ್ತಿದಾರೆ, ಬಟ್ ಒಳಗಡೆ ಹೋದ್ರೆ ಇನ್ನೂ ತುಂಬಾ ಜನ ಕಾಣ್ತಿದಾರೆ.
ಬಟ್ ನನ್ ಸೀನ್ಸ್ ಇದ್ದಿದ್ದು ರವಿ ಸರ್ ಜೊತೆ, ಆಮೇಲೆ ಸೂರ್ಯ ಅಂತ ರವಿಶಂಕರ್ ಗೌಡ ಅವ್ರ ಮಗ, ಅವ್ರ ಜೊತೆ, ಧನ್ಯ ಜೊತೆ ಒಂದೇ ಒಂದು scene, nobody else actually. I wish ಬೇರೆ ದೊಡ್ಡ ದೊಡ್ಡ ಆಕ್ಟರ್ ಜೊತೆ ಏನೋ ನಾನು ಸೀನ್ಸ್ ಇರಬೇಕಿತ್ತು ಅಂತ, ಬಟ್ ಕಥೆ doesn't allow that. So yeah.
And ನಾವು ಕಾಸ್ಟಿಂಗ್ ಬಗ್ಗೆ ಮಾತಾಡ್ತಿದೀವಿ, ಇದ್ರ ಬಗ್ಗೆ ಒಂದು ಸಿನಿಮಾ ಬಗ್ಗೆ ಮಾತಾಡ್ತಿದೀವಿ ಅಂತಂದ್ರೆ ಡೈರೆಕ್ಟರ್ ಇದ್ರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ ಅಂತ.
ಅಲ್ವಾ?
ಡೈರೆಕ್ಟರ್ನ ಆಡ್ ಮಾಡ್ಕೊಂಬಿಡೋಣ ಈ ಸೆಗ್ಮೆಂಟ್ ಅಲ್ಲಿ.
ಯಾ, ಪ್ಲೀಸ್.
ಓಕೆ, ಸೊ ಇವಾಗ ಹೀರೋಯಿನ್ ಜೊತೆ ಮಾತಾಡಾಯ್ತು, ಡೈರೆಕ್ಟರ್ನ ಆಡ್ ಮಾಡ್ಕೊಂಡು ಇನ್ನೊಂದಷ್ಟು ಕ್ವಶನ್ ನಾನು ಆಡ್ ಮಾಡ್ತಾ ಹೋಗ್ತೀನಿ.
ಹಾ, ಸಾರಿ.